ಟೆಸ್ಟ್ ಸರಣಿಯನ್ನು ಬಿಟ್ಟು ಕೊಹ್ಲಿ ಸೇರಿದಂತೆ ಈ 4 ದೊಡ್ಡ ಆಟಗಾರರು ವಾಪಸಾದರು ಭಾರತಕ್ಕೆ. ಟೆನ್ಷನ್ನಲ್ಲಿ ನಾಯಕ ರೋಹಿತ್ ಶರ್ಮಾ. ಹಾಗಾದರೆ ಏಕೆ ರೋಹಿತ್ ಶರ್ಮಾನ ನಾಯಕತ್ವದಲ್ಲಿ Team India ಬಿಟ್ಟು ಬಂದರು ಈ 4 ದೊಡ್ಡ ಆಟಗಾರರು ಮತ್ತು ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಟೀಮ್ ಇಂಡಿಯಾದಲ್ಲಿ ನಿಮ್ಮ ಫೇವರೇಟ್ ಆಟಗಾರ ಯಾರು ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಸದ್ಯಕ್ಕೆ ಭಾರತ ತಂಡ ಸೌತ್ ಆಫ್ರಿಕಾ ವಿರುದ್ಧ ಟೂರ್ ಅನ್ನು ನಡೆಸುತ್ತಿದೆ. ಈ ಟೂರ್ನಲ್ಲಿ ಮೊದಲಿಗೆ ಭಾರತ ತಂಡ ಸೌತ್ ಆಫ್ರಿಕಾ ವಿರುದ್ಧ ಆಡಿದ 3 T20 ಪಂದ್ಯಗಳ ಸರಣಿ ಟೈ ಆಯಿತು. ಆದರೆ ಕೆಎಲ್ ರಾಹುಲ್ ಅವರ ನಾಯಕತ್ವದಲ್ಲಿ ಭಾರತ ತಂಡ ಸೌತ್ ಆಫ್ರಿಕಾ ವಿರುದ್ಧ ನಡೆದ ODI ಸರಣಿಯನ್ನು 2-1 ಅಂತರದಿಂದ ಗೆದ್ದುಕೊಂಡಿತು. ಮತ್ತು ಈಗ ಭಾರತ ತಂಡ ಅದೇ ಸೌತ್ ಆಫ್ರಿಕಾ ತಂಡದ ವಿರುದ್ಧ 2 ಟೆಸ್ಟ್ ಪಂದ್ಯಗಳ ಸರಣಿಯನ್ನು ಆಡಲಿದೆ. ಮತ್ತು ಈ ಸರಣಿಯ ಮೊದಲನೇ ಟೆಸ್ಟ್ ಪಂದ್ಯವನ್ನು ಡಿಸೆಂಬರ್ 26ರಿಂದ 30ರವರೆಗೆ ಆಡಲಾಗುವುದು ಹಾಗೂ ಎರಡನೇ ಟೆಸ್ಟ್ ಪಂದ್ಯ ಜನವರಿ 3ರಿಂದ 7ರವರೆಗೆ ಆಡಲಾಗುವುದು. ಮತ್ತು ಈ ಸರಣಿಗಾಗಿ ಟೀಮ್ ಇಂಡಿಯಾದ ನಾಯಕನಾಗಿ ಮತ್ತೊಮ್ಮೆ ರೋಹಿತ್ ಶರ್ಮಾ ಅವರು ಮರಳಿದ್ದಾರೆ. ಆದರೆ ಕೆಟ್ಟ ಸುದ್ದಿ ಏನೆಂದರೆ ರೋಹಿತ್ ಶರ್ಮಾ ಬಂದ ತಕ್ಷಣ ಟೀಮ್ ಇಂಡಿಯಾದ ಈ 4 ಆಟಗಾರರು ಸೌತ್ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಯನ್ನು ಬಿಟ್ಟು ಭಾರತಕ್ಕೆ ವಾಪಸ್ ಆಗಿದ್ದಾರೆ. ಮತ್ತು ಇದರಲ್ಲಿ ದೊಡ್ಡ ಹೆಸರು ವಿರಾಟ್ ಕೊಹ್ಲಿ ಅವರದ್ದು. ಹೌದು ಸ್ನೇಹಿತರೆ, ಸೌತ್ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಯಿಂದ ಹೊರಗಾಗಿರುವ ಟೀಮ್ ಇಂಡಿಯಾದ 4 ಆಟಗಾರರ ಬಗ್ಗೆ ಮಾತನಾಡಿದರೆ ಇದರಲ್ಲಿ ಮೊದಲನೇ ಆಟಗಾರನ ಹೆಸರು ಮೊಹಮ್ಮದ್ ಶಮಿ. ಹೌದು ಸ್ನೇಹಿತರೆ, ಅದ್ಭುತವಾದ ಫಾರ್ಮ್ ನಲ್ಲಿ ನಡೆಯುತ್ತಿದ್ದ ಮೊಹಮ್ಮದ್ ಶಮಿ ಅವರು ಕೂಡ ಇಂಜುರಿಯ ಕಾರಣ ಸೌತ್ ಆಫ್ರಿಕಾ ವಿರುದ್ಧ ಟೆಸ್ಟ್ ಸರಣಿಯಲ್ಲಿ ನಮಗೆ ಕಾಣಿಸಿಕೊಳ್ಳುವುದಿಲ್ಲ. ಹಾಗೂ ಎರಡನೇ ಆಟಗಾರನ ಹೆಸರು ಇಶಾನ್ ಕಿಶನ್. ಇಶಾನ್ ಕಿಶನ್ ಅವರು ಕೂಡ ಇಂಜುರಿಯ ಕಾರಣ ಟೆಸ್ಟ್ ಸರಣಿಯಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಮತ್ತು ಮೂರನೇ ಆಟಗಾರನ ಹೆಸರು ರಿತುರಾಜ್ ಗೈಕ್ವಾಡ್. ಏಕೆಂದರೆ ರಿತುರಾಜ್ ಗೈಕ್ವಾಡ್ ಅವರು ಗಾಯಗೊಂಡಿದ್ದು ಟೆಸ್ಟ್ ಸರಣಿಯಿಂದ ತನ್ನ ಹೆಸರನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. ಟೆಸ್ಟ್ ಸರಣಿಗಾಗಿ ಸೌತ್ ಆಫ್ರಿಕಾ ತಲುಪಿದ್ದ ವಿರಾಟ್ ಕೊಹ್ಲಿ ಅವರು ಇದ್ದಕ್ಕಿದ್ದಂತೆ ಭಾರತಕ್ಕೆ ವಾಪಸ್ ಮರಳಿದರು. ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ವಿರಾಟ್ ಕೊಹ್ಲಿ ಅವರು ಟೆಸ್ಟ್ ಸರಣಿಯಲ್ಲಿ ನಮಗೆ ಕಾಣಿಸಿಕೊಳ್ಳುವುದಿಲ್ಲ ಎಂಬ ರೂಮರ್ಸ್ ಅನ್ನು ಉಂಟು ಮಾಡಿದರು. ಆದರೆ ಸ್ನೇಹಿತರೆ, ನಿಮ್ಮ ಮಾಹಿತಿಗಾಗಿ ತಿಳಿಸಿದರೆ ವಿರಾಟ್ ಕೊಹ್ಲಿ ಅವರು ಮತ್ತೊಮ್ಮೆ ಸೌತ್ ಆಫ್ರಿಕಾಗೆ ತಲುಪಿದ್ದು ತನ್ನ ಪ್ರಾಕ್ಟೀಸ್ ಅನ್ನು ಮಾಡುತ್ತಿದ್ದಾರೆ. ಆದರೂ ಕೂಡ ಇಶಾನ್ ಕಿಶನ್, ಮೊಹಮ್ಮದ್ ಶಮಿ ಹಾಗೂ ರಿತುರಾಜ್ ಗೈಕ್ವಾಡ್ ಅವರು ನಮಗೆ ಟೆಸ್ಟ್ ಸರಣಿಯಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮೂಲಕ ತಿಳಿಸಿ.